ನಟ ವಿಜಯ್ ಪಕ್ಷದ ವಿರುದ್ಧ ಅಣ್ಣಾಮಲೈ ವಾಗ್ದಾಳಿ ನಡೆಸಿದ್ದಾರೆ ನಟ ವಿಜಯ್ ಸಿದ್ಧಾಂತದ ಬಗ್ಗೆ ಅಣ್ಣಾಮಲೈ ಗೇಲಿ ಮಾಡಿದ್ದಾರೆ ವಿಜಯ್ ಸಿದ್ಧಾಂತ ಅಣ್ಣಾ ರಸಂ ಮೊಸರನ್ನ ಸಾಂಬಾರ್ ಮೇಕ್ಸ್ ಅಣ್ಣಾ ರಸಂ ಮೊಸರನ್ನ ಸಾಂಬಾರ್ ಬೆರೆಸಿದ ಸಿದ್ಧಾಂತ ತಮಿಳಿಗ ವೆಟ್ರಿ ಕಳಗಂ ಸಿದ್ಧಾಂತ ಕಿಚಡಿ ರಾಜಕಾರಣ ಅಂತ ಲೇವಡಿ ಮಾಡಿದ್ದಾರೆ ತಮಿಳು ಮತ್ತು ದ್ರಾವಿಡ್ ಎರಡು ನನ್ನ ಕಣ್ಣುಗಳಿದ್ದಂತೆ ಎಂದಿದ್ದ ವಿಜಯ್ ತಮಿಳು ದ್ರಾವಿಡ್ ಸಿದ್ಧಾಂತ ಎರಡು ಬೇರೆ ಬೇರೆ ಎಂದ ವಿಜಯ್ ಇತ್ತೀಚೆಗೆ ಕೇಂದ್ರದ ಸುತ್ತ ಒಂದು ರಾಜಕಾರಣ ಆರಂಭವಾಗಿದೆ ಇದು ಹೊಸದೊಂದು ರಾಜಕೀಯ ಕಿಚಡಿ ರಾಜಕಾರಣ ಎಂದಿದ್ದಾರೆ ಈ ಸಿದ್ಧಾಂತದಿಂದ ಸ್ವಲ್ಪ ಆ ಸಿದ್ಧಾಂತದಿಂದ ಸ್ವಲ್ಪ ತಗೊಳ್ಳಿ ಆ ನಾಯಕನ ಫೋಟೋ ಹಾಕು ಈ ನಾಯಕನ ಫೋಟೋ ಹಾಕು ಒಂದಷ್ಟು ನಾಯಕರ ಫೋಟೋ ಹಾಕಿದ್ರೆ ಟೀಕೆ ಮಾಡಲ್ಲ ಅನ್ನೋ ಭ್ರಮೆ ಇದೆ ಅಣ್ಣ ರಸಂ ಮೊಸರನ್ನ ಸಾಂಬಾರ್ ಮಿಕ್ಸ್ ಮಾಡಿದ್ರೆ ತಿನ್ನಲು ಆಗಲ್ಲ ಪರೋಕ್ಷವಾಗಿ ನಟ ವಿಜಯ್ ವಿರುದ್ಧ ಅಣ್ಣಾಮಲೈ ವಾಗ್ದಾಳಿ ನಡೆಸಿದ್ದಾರೆ ನಟ ವಿಜಯ್ ಪಕ್ಷದ ವಿರುದ್ಧ ಅಣ್ಣಾಮಲೈ ಫುಲ್ ಗರಂ ಆಗಿದ್ದು ನಟ ವಿಜಯ್ ಸಿದ್ಧಾಂತದ ಬಗ್ಗೆ ಅಣ್ಣಾಮಲೈ ಗೇಲಿ ಮಾಡಿದ್ದಾರೆ ಕಿಚಡಿಗೆ ಹೋಲ್ಸಿ ಗೇಲಿ ಮಾಡಿದ್ದಾರೆ ವಿಜಯ್ ಸಿದ್ಧಾಂತದ ಅಣ್ಣಾ ರಸಂ ಮೊಸರಣ್ಣ ಸಾಂಬಾರ್ ಮಿಕ್ಸ್ ಅಣ್ಣಾ ರಸಂ ಮೊಸರನ್ನ ಸಾಂಬಾರ್ ಬೆರೆಸಿದ ಸಿದ್ಧಾಂತ ಎಂದಿದ್ದಾರೆ ತಮಿಳಿಗ ವೆಟ್ರಿ ಕಳಗಂ ಸಿದ್ಧಾಂತದ ಕಿಚಡಿ ರಾಜಕಾರಣ ಅಂತ ಲೇವಡಿ ಮಾಡಿದ್ದಾರೆ ತಮಿಳು ಮತ್ತು ದ್ರಾವಿಡ ಎರಡು ನನ್ನ ಕಣ್ಣುಗಳಿದ್ದಂತೆ ತಮಿಳು ದ್ರಾವಿಡ ಸಿದ್ಧಾಂತ ಎರಡು ಬೇರೆ ಬೇರೆ ಎಂದ ವಿಜಯ್ ಇತ್ತೀಚೆಗೆ ಕೇಂದ್ರದ ಸುತ್ತ ಒಂದು ರಾಜಕಾರಣ ಆರಂಭವಾಗಿದೆ ಇದು ಹೊಸದೊಂದು ರಾಜಕೀಯ ಕಿಚಡಿ ರಾಜಕಾರಣ ಈ ಸಿದ್ಧಾಂತದಿಂದ ಸ್ವಲ್ಪ ಆ ಸಿದ್ಧಾಂತದಿಂದ ಸ್ವಲ್ಪ ತಗೊಳ್ಳಿ ಆ ನಾಯಕನ ಫೋಟೋ ಹಾಕು ಈ ನಾಯಕನ ಫೋಟೋ ಹಾಕಿ ಒಂದಷ್ಟು ನಾಯಕರ ಫೋಟೋ ಹಾಕಿದ್ರೆ ಟೀಕೆ ಮಾಡಲ್ಲ ಅನ್ನೋ ಭ್ರಮೆಯಲ್ಲಿದ್ದಾರೆ ವಿಜಯ್ ಅಣ್ಣ ರಸಂ ಮೊಸರನ್ನ ಸಾಂಬಾರ್ ಮಿಕ್ಸ್ ಮಾಡಿದ್ರೆ ತಿನ್ನಲು ಆಗಲ್ಲ ಎಂದು ಲೇವಡಿ ಮಾಡಿದ ಅಣ್ಣಾಮಲೈ ಪರೋಕ್ಷವಾಗಿ ನಟ ವಿಜಯ್ ವಿರುದ್ಧ ಅಣ್ಣಾಮಲೈ ವಾಗ್ದಾಳಿ ನಡೆಸಿದ್ದಾರೆ ವಿಜಯ್ ಸಿದ್ಧಾಂತ ಅಣ್ಣ ರಸಂ ಮೊಸರನ್ನ ಸಾಂಬಾರ್ ಮಿಕ್ಸ್ ಅಣ್ಣಾಮಲೈ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ವಿಜಯ್ ವಿರುದ್ಧ ಅಣ್ಣಾಮಲೈ ಮಾತಿನಲ್ಲೇ ಮಾಂಜಾ ಕೊಟ್ಟಿದ್ದಾರೆ ನಟ ವಿಜಯ್ ಪಕ್ಷದ ವಿರುದ್ಧ ಅಣ್ಣಾಮಲೈ ಫುಲ್ ಗರಂ ಆಗಿದ್ದು ನಟ ವಿಜಯ್ ಸಿದ್ಧಾಂತದ ಬಗ್ಗೆ ಅಣ್ಣಾಮಲೈ ಗೇಲಿ ಮಾಡಿದ್ದಾರೆ ವಿಜಯ್ ಸಿದ್ಧಾಂತ ಅಣ್ಣಾ ರಸ್ಸಂ ಮೊಸರನ್ನ ಕಿಚಡಿ ಇದ್ದ ಹಾಗೆ ಎಂದು ಲೇವಡಿ ಮಾಡಿದ್ದಾರೆ ಕಿಚಡಿ ಪಾಲಿಟಿಕ್ಸ್ ವಡಿವೇ ತನ್ನ ಮರತು ಪಣ ಮರತು ಇಂದ ಸಿದ್ಧಾಂತ ಕೊಲೆ ಕೊ இந்த தலைவர் போட்டோ இங்கே போடு இந்த தலைவர் போட்டோ இங்கே போடு மொத்தமா பத்து தலைவர் போட்டோ போட்டா யார் நம்மளை கிரிட்டிசைஸே பண்ண மாட்டாங்கிற அரசியல் கட்சிகளும் இங்க வந்திருக்கு அவங்களையும் கூப்பிட்டு கேளுங்க அது எப்படிங்க ரச சாதத்தையும் தயிர் சாதத்தையும் சாம்பார் சாதத்தையும் கலந்து வச்சுட்டு இது புது ஐட்டம்னா எப்படிங்க சாப்பிடுவாங்க ரச சாதம்னு சொல்லுங்க சாம்பார் சாதம் சொல்லுங்க தயிர் சாதம் சொல்லுங்க மூன்றுக்கு ஆனா சேர்த்து மக்கள் சாப்பிடுவாங்கன்னா சாப்பிட மாட்டாங்க அந்த அரசியல் உலகத்துல எங்கேயும் ஜெயிச்சது கிடையாது எோரும் வர வேண்டும் அடுத்த ஆண்டு வாய்ஸ் ஆஃப் கோவை இது நடத்தும் பொழுது நிச்சயமாக வேறு வேறு சித்தாந்தம் இருக்கக்கூடிய அரசியல் கட்சிகள் தலைவர்கள் எல்லோரும் எதிர்ப்பு எதிர்ப்பு எதிர்ப்புன்னு சொல்லி என்னாச்சுங்க இந்தியாவில் கிரைண்டரில் தலை சிறந்த நகரமாக இருந்த கோயம்புத்தூர் இன்னைக்கு வெட் கிரைண்டர் நகரமாக அகமதாபாத் மாறி இருக்கு எத்தனை பேர் புள்ளி விவரத்தை பார்க்குறீங்கன்னு தெரியல அகமதாபாத் மோர் வெட்டரேண்டர்ஸ் தென் கோயம்புத்தூர் கேள்வி கேளுங்க அரசியல்வாதி கிட்ட பவரில் இருக்கிறவங்க பவரில் இல்லாதவங்க பவருக்கு வரணும்னு நினைக்கிறவங்ககிட்ட கேளுங்க எங்கே கோட்டை விட்டோம்